ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಆಸ್ಟ್ರೇಲಿಯಾದ ಮೆಲ್ಬೋರ್ನ ಜೆ ಮಹತಿ. ನನ್ನ ಪ್ರಯಾಣದಲ್ಲಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನ ಜೊತೆಯಲ್ಲಿಯೇ ಪ್ರಯಾಣ ಮಾಡುತ್ತಾ ನನ್ನ ಜೀವನದಲ್ಲಿ ಬಹಳಷ್ಟು ಅನುಗ್ರಹವನ್ನು ಸುರಿಸಿದ್ದಾರೆ. ನಾನು ಸುಮಾರು ಒಂದು ವರ್ಷ ಕಾಲ ಸೂಕ್ತವಾದ ಕೆಲಸಕ್ಕಾಗಿ ಹುಡುಕುತ್ತಿದ್ದೆ. ಕೈಲಾದ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ದೆ. ಆದರೆ ಎಲ್ಲ ಪ್ರಯತ್ನಗಳು ವಿಫಲವಾಗಿದ್ದವು. ನವೆಂಬರ್ 2013ರಲ್ಲಿ ಶ್ರೀ ಭಗವಾನರ ದರ್ಶನದ ಸಮಯದಲ್ಲಿ ಒಂದು ಒಳ್ಳೆಯ ಬಹುರಾಷ್ಟ್ರೀಯ ಸಂಸ್ಥೆಯಲ್ಲಿ $6,000 ವೇತನದೊಂದಿಗೆ ಒಂದು ಒಳ್ಳೆಯ ನೌಕರಿಗಾಗಿ ಆಶೀರ್ವಾದವನ್ನು ಬೇಡಿದೆ. ದರ್ಶನದ ನಂತರ ನಾನು ಮೆಲ್ಬೋರ್ನ್ಗೆ ಹಿಂದಿರುಗಿದೆ. ಮತ್ತೊಮ್ಮೆ ನಾನು ನನಗೆ ಬೇಕಾದ ನೌಕರಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ದಿನನಿತ್ಯದ ಚಟುವಟಿಕೆಗಳನ್ನು ಮಾಡಬೇಕಾಯಿತು. ನಾನು ನಿರಂತರವಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಪ್ರಾರ್ಥಿಸುತ್ತಿದ್ದೆ. ನವಗ್ರಹ ಹೋಮದಲ್ಲಿ ಭಾಗವಹಿಸಿದೆ. ಹೋಮದ ಕಳಸವನ್ನು ಇಟ್ಟು ಅತ್ಯಂತ ಭಕ್ತಿಯಿಂದ ಪ್ರಾರ್ಥಿಸಿದೆ. ಈ ಬಲವಾದ ಸಂಕಲ್ಪದೊಂದಿಗೆ ನಾನು ಪ್ರಾರ್ಥಿಸಿದಾಗ ಬಹಳ ದಿನಗಳಿಂದ ನಿರೀಕ್ಷಿಸುತ್ತಿದ್ದ ಕೋಲ್ಸ್ ಕಂಪನಿಯಿಂದ ಕರೆಯು ಬಂದಿತ್ತು. ಅದರಲ್ಲಿ ಅವರು ನನಗೆ ಸರಿಯಾಗಿ $6,000 ವೇತನವನ್ನು ಕೊಡುವುದಾಗಿ ಹೇಳಿದರು. ನಮ್ಮ ಮನೆಯಲ್ಲಿ ಶ್ರೀ ಪರಂಜ್ಯೋತಿಯವರ ದೈವಿಕ ಉಪಸ್ಥಿತಿಯು ನಮ್ಮ ಎಲ್ಲ ಬಯಕೆಗಳನ್ನು ಪೂರೈಸಿಕೊಳ್ಳಲು ಸಹಾಯ ಮಾಡಿದೆ. ನಾನು ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನನ್ನ ಪ್ರಾರ್ಥನೆಗಳನ್ನು ಇಷ್ಟು ವೇಗವಾಗಿ ಉತ್ತರಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.